ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಫುಲ್ಲು ಕತ್ತಲಾಗ್ತಾ ಬಂದಿದೆ. ಮಳೆ ಬರಲಿಕ್ಕೆ ಕೂಡ ಆಗಿದೆ. ಗುಡುಗು ಮಿಂಚು ಎಲ್ಲ ಬರ್ತಾ ಇದೆ ಲೈಟಾಗಿ.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed.
ನೋಡಿ, ಇದೊಂದು ಇದಳೆ ಆಗಲಿಲ್ಲ ಈಗ. ಹೀಗೆ ಸೂರ್ಯಕಾಂತಿ ಥರ ಆಗ್ತದೆ ಇದರಲ್ಲಿ. ಇದು ಕ್ರೋಟನ್, ಇದೊಂದು ಗುಲಾಬಿ ಗಿಡ, ಇದು ಕೂಡ ಕ್ರೋಟನ್ ನೋಡಿ. ಇದು ಕಶಿ ಗುಲಾಬಿ, ಅದು ಇದಳೆ ಆಗಲಿಲ್ಲ ಈಗ. ಇದು ಕ್ರೀಮ್ ಕಲರ್ ನೋಡಿ, ಗುಲಾಬಿ ಅದು ಕಶಿ. ಇದರಲ್ಲಿ ಕೂಡ ಮೊಗ್ಗು ಇದೆ. ಮತ್ತು ಇದು ನೋಡಿ, ಇದರಲ್ಲಿ ಕಲರ್ ಕಲರ್ ಎರಡು ಕಲರ್ ಎರಡು ಕಲರ್. ಇದು ಸ್ವಲ್ಪ ಬೇರೆ ನೋಡಿ, ವೈಟ್ ಪಿಂಕಲ್ಲಿ ವೈಟ್ ಲೈನ್ ಇದು ಬಂದು. ಇದೊಂದು ಕಶಿ ಕಶಿ ಗುಲಾಬಿ ಇದು ನೋಡಿ, ಈ ಕಲರ್ ಆರೆಂಜ್. ಇದು ಸೇವಂತಿಗೆದ್ದು, ಇದರಲ್ಲಿ ಮೊಗ್ಗಾಗಿದೆ ನೋಡಿ, ಬಿಸಿಲಿಗೆಲ್ಲ ಬಾಡಿ ಹೋಗಿದೆ. ಇದೊಂದು ಕ್ರೋಟನ, ಮತ್ತು ಇದೊಂದು ಇಲ್ಲಿ ನೋಡಿ ಇದು, ಮತ್ತು ಇದು ವೈಟ್ ಕಳ್ಳಿ ಗಿಡ. ಇದು ಗುಲಾಬಿಯದ್ದು ನೋಡಿ. ಮತ್ತು ಇದು ನೋಡಿ, ತುಂಬ ಎಸಳಿದೆ. ಇಲ್ಲಿ ನೋಡಿ ಬುಗರಿ ಹೂ ತುಂಬ ಇದೆ. ಇದು ನೋಡಿ ಲೈಟ್ ಯೆಲ್ಲೋ, ಇದಕ್ಕೆ ಶೇಡ್ ಶೇಡ್ ಮೆರೂನ್ ಕಲರಲ್ಲಿ ಶೇಡ್ ಶೇಡ್ ಬಂದ ಹಾಗೆ ನೋಡಿ. ಮತ್ತು ಇದು ಆರೆಂಜ್, ಫುಲ್ ಆರೆಂಜ್ ನೋಡಿ. ಇದರಲ್ಲಿ ನೋಡಿ ಎಲ್ಲದಲ್ಲಿ ಇದು ರೆಡ್ ಸೈಡಿಗೆ ಶೇಡ್ ಶೇಡ್ ಬಂದಿ ಬಂದಿದೆ ನೋಡಿ. ನೋಡಿ, ತುಂಬ ಚೆಂದ ಇದೆ ನೋಡಲಿಕ್ಕೆ. ಇದು ತುಂಬ ಎಸಲಿದ್ದದ್ದು.
ನೋಡಿ, ಇದೊಂದು ಈ ಗಿಡ ದಾಸವಾಳದ್ದು. ಇದರಲ್ಲಿ ಪಿಂಕ್ ಮತ್ತು ವೈಟ್ ಎರಡು ಕಲರ್. ಅದು ತುಂಬ ಒಳ್ಳೆಯದು. ಡಬಲ್ ಡಬಲ್ ಎಸಲು ಒಂದು ಮೂರು ನಾಲ್ಕು ಎಸಲಲ್ಲಿ ಬರ್ತದೆ ಅಟ್ಟಿ ಅಟ್ಟಿಯಾಗಿ. ಅದರಲ್ಲಿ ತೋರಿಸಲಿಕ್ಕೆ ಒಂದು ಮೊಗ್ಗು ಕೂಡ ಇಲ್ಲ, ಇದು ಕೂಡ ಇಲ್ಲ, ಒಂದು ಹೂ ಕೂಡ ಆಗಲಿಲ್ಲ. ಮತ್ತು ಅದು ನೋಡು ಕಾಗದ ಹೂ, ಇದು ಕರವೀರದ್ದು. ಅದರಲ್ಲಿ ಇಲ್ಲ, ಆಗಲಿಲ್ಲ ಕರವೀರ. ಇದೊಂದು ಕ್ರೋಟನ್. ಮತ್ತು ಇದು ಜಾಜಿ ಮಲ್ಲಿಗೆ, ಇದರಲ್ಲೂ ಕೂಡ ಆಗಲಿಲ್ಲ. ಇಲ್ಲಿ ಒಂದು ನೋಡಿ ದಾಸವಾಳದ್ದು ಮೊಗ್ಗಾಗಿದೆ. ಇದು ಇದು ಕೂಡ ಬೇರೆ ಕಲರ್, ರೆಡ್ ಮತ್ತು ಯಾವುದು ಕಲರ್ ಅಮ್ಮ ಹೇಳ್ತಿದ್ರು. ಇದು ನೋಡಿ ಗೊಂಡೆ ಹೂ ಅಂತ ಹೇಳ್ತಾರೆ, ಇದಳೆ ಆಗಲಿಲ್ಲ, ಇನ್ನಾಗಬೇಕು. ಇಲ್ಲಿ ನೋಡಿ ಇದು ಸುಗಂಧಿ, ವೈಟ್ ಸುಗಂಧಿ. ಎಲ್ಲ ಸುಗಂಧಿ ಎಲ್ಲ ಇರ್ತದಲ್ವ ನೋಡಿ, ಇದು ವೈಟ್ ಮೊಗ್ಗು ಇದೆ. ಒಂದು ಬೆಕ್ಕು ಮತ್ತೊಂದು ನಾಯಿ ಇದೆ ನೋಡಿ.